Edens News ನಲ್ಲಿ ಈಗೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಸಿಎಂ ತವರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುಖಂಡರಿಗೆ ನಿಷೇಧ ರಾರಾಜಿಸ್ತಾ ಇದೆ. ನಿಷೇಧ ಕುರಿತು ಫ್ಲೆಕ್ಸ್ಗಳು, ಕೈಲಾಗದವರು ನಾಮರ್ದರು ಅಂತ ಫ್ಲೆಕ್ಸ್ ಹಾಕಿದ್ದಾರೆ. ಕೈಲಾಗದವರು ನಾಮರ್ದರು ಅಂತ ನಗರ್ಲೆ ಗ್ರಾಮದಲ್ಲಿ ಈ ಫ್ಲೆಕ್ಸ್ ಅಳವಡಿಕೆಯನ್ನ ಮಾಡಲಾಗಿದೆ. ನಂಜನಗೂಡಿನ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದಂತಹ ಈ ಒಂದು ನಗರ್ಲೆ ಗ್ರಾಮ, ಈ ಗ್ರಾಮದಲ್ಲಿ ಕಾಂಗ್ರೆಸ್ ಅವರಿಗೆ ನಿಷೇಧ ಮಾಡಲಾಗಿದೆ. ಮುಖಂಡರಿಗೆ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲದ ಕಾರಣ ಈ ಫ್ಲೆಕ್ಸ್ ಅಳವಡಿಕೆಯನ್ನ ಮಾಡಲಾಗಿದೆ. ಅಂಬೇಡ್ಕರ್ ಪ್ರತಿಮೆಗೆ ಗುದ್ದಲಿ ಪೂಜೆ ನೆರವೇರಿಸಿ 3 ವರ್ಷ ಕಳೆದಿದೆಯಂತೆ. ಇನ್ನು ಕೂಡ ಪ್ರತಿಮೆ ಪೂರ್ಣಗೊಳಿಸಲು ಯಾರು ಕೂಡ ಮುಂದಾಗಿಲ್ಲ. ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಲು ಯಾಕೆ ವಿಳಂಬ ಅಂತ ಇಲ್ಲಿನ ಗ್ರಾಮಸ್ಥರು, ಜನರು ಪ್ರಶ್ನೆ ಮಾಡ್ತಿದ್ದಾರೆ. ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸ ಮಾಡಲು ಹಣದ ಕೊರತೆ ಇದೆಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಕಾಂಗ್ರೆಸ್ ಮುಖಂಡರಿಗೆ ಗ್ರಾಮದ ಒಳಗೆ ಪ್ರವೇಶಕ್ಕೆ ನಿರ್ಬಂಧವನ್ನ ಹಾಕಿದ್ದಾರೆ ಇಲ್ಲಿನ ಸ್ಥಳೀಯರು. ಕಾಂಗ್ರೆಸ್ ಮುಖಂಡರ ವಿರುದ್ಧ ಫ್ಲೆಕ್ಸ್ ಅಳವಡಿಕೆ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ ಫ್ಲೆಕ್ಸ್ ಅಳವಡಿಕೆ. ಕಾಂಗ್ರೆಸ್ ಅವರಿಗೇನೆ ಕಾಂಗ್ರೆಸ್ ಸ್ಥಳದಲ್ಲಿ ಜಾಗ ಇಲ್ಲ, ಅದು ಸಿಎಂ ತವರು ಕ್ಷೇತ್ರದಲ್ಲೇ ಕಾಂಗ್ರೆಸ್ ಮುಖಂಡರಿಗೆ ನಿಷೇಧ ಮಾಡಿರುವುದು ನಿಜಕ್ಕೂ ಆಶ್ಚರ್ಯಕರವಾದ ಸಂಗತಿ. ನಂಜನಗೂಡಿನಲ್ಲಿ ರಾರಾಜಿಸ್ತಾ ಇದೆ ಕಾಂಗ್ರೆಸ್ ಮುಖಂಡರ ನಿಷೇಧ ಕುರಿತಂತಹ ಫ್ಲೆಕ್ಸ್ಗಳು. ಈ ಭಾಗದಲ್ಲಿ ಸಿಎಂ ಅವರ ಪಾರುಪತ್ಯ ಹೆಚ್ಚಾಗಿದೆ. ಕೈಲಾಗದವರು ನಾಮರ್ದರು ಅಂತ ನಗರ್ಲೆ ಗ್ರಾಮದಲ್ಲಿ ಫ್ಲೆಕ್ಸ್ ಅಳವಡಿಕೆಯನ್ನ ಮಾಡಲಾಗಿದೆ ಅಂತೆ. ಕಾಂಗ್ರೆಸ್ ಮುಖಂಡರ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ನಂಜನಗೂಡಿನ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ ನಗರ್ಲೆ ಗ್ರಾಮ. ವರುಣ ವಿಧಾನಸಭಾ ಕ್ಷೇತ್ರ ಸಿಎಂ ಅವರ ಒಂದು ವಿಧಾನಸಭಾ ಕ್ಷೇತ್ರ. ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತ ಫ್ಲೆಕ್ಸ್ ಅಳವಡಿಕೆಯನ್ನ ಮಾಡಿದ್ದಾರೆ. ಇದೇ ವರುಣ ಕ್ಷೇತ್ರದಿಂದ ಸಿಎಂ ಗೆದ್ದು ಸಿಎಂ ಆಗಿ ಸಿದ್ದರಾಮಯ್ಯ ಅವರು ಇವತ್ತು ಸಿಎಂ ಆಗಿದ್ದಾರೆ. ಅಂಬೇಡ್ಕರ್ ಪ್ರತಿಮೆಗೆ ಗುದ್ದಲಿ ಪೂಜೆ ನೆರವೇರಿಸಿ 3 ವರ್ಷ ಕಳೆದಿದೆಯಂತೆ. ಆದ್ರೂ ಕೂಡ ಅಂಬೇಡ್ಕರ್ ಅವರ ಪ್ರತಿಮೆ ಮಾಡಿಲ್ಲ ಅಂತ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಸಿಎಂ ಅವರ ಒಂದು ವಿಧಾನಸಭಾ ಕ್ಷೇತ್ರ ವರುಣ, ಈ ಕ್ಷೇತ್ರದಿಂದಲೇ ಸಿಎಂ ಸ್ಪರ್ಧೆ ಮಾಡ್ತಾರೆ. ಸ್ಪರ್ಧೆ ಮಾಡಿ ಈಗ ಸಿಎಂ ಆಗಿ ಬಹುತೇಕವಾಗಿ ವಿನ್ ಆಗಿರುವಂತಹ ಕ್ಷೇತ್ರ ಇದು. ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಲು ಯಾಕೆ ವಿಳಂಬ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಸಿಎಂ ತವರು ಜಿಲ್ಲೆಯಲ್ಲಿಯೇ ಈ ರೀತಿ ಆದ್ರೆ ಹೇಗೆ?
ಇಲ್ಲೇ ಅವರಿಗೆ ಕಾಂಗ್ರೆಸ್ ಮುಖಂಡರಿಗೆ ಮರ್ಯಾದೆ ಸಿಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಹಣದ ಕೊರತೆಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇದು ಸಿಎಂ ಅವರಿಗೆ ಒಂದು ಧಕ್ಕೆ ತರುವಂತದ್ದು. ಯಾಕಂತಂದ್ರೆ ಕೆಲಸ ಮಾಡಿಲ್ಲ ಅಂತಂದ್ರೆ ಗ್ರಾಮಸ್ಥರು ಪ್ರಶ್ನೆ ಮಾಡೋದು ಸಹಜ. ಕಾಂಗ್ರೆಸ್ ಮುಖಂಡರಿಗೆ ಗ್ರಾಮದ ಒಳಗೆ ಪ್ರವೇಶಕ್ಕೆ ನಿರ್ಬಂಧವನ್ನ ಹಾಕಲಾಗಿದೆ. ಕಾಂಗ್ರೆಸ್ ಮುಖಂಡರ ವಿರುದ್ಧ ಫ್ಲೆಕ್ಸ್ ಅಳವಡಿಕೆ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಎಲ್ಲಿ ಹೋದ್ರು ಸಿಎಂ? ಅವರು ಜಿಲ್ಲೆನೇ ಅಲ್ವಾ? ಅವ್ರ ತವರು ಜಿಲ್ಲೆಯಲ್ಲಿ ಏನಾಗ್ತಾ ಇದೆ? ಇಷ್ಟೆಲ್ಲ ದೊಡ್ಡದಾಗಿ ಫ್ಲೆಕ್ಸ್ ಹಾಕಿದ್ದಾರೆ ಅಂದ್ರೆ ಸಿಎಂ ಗಮನಕ್ಕೆ ಬಂದಿಲ್ವಾ ಅಂತ. ಅಟ್ಲೀಸ್ಟ್ ಕೊನೆಯದಾಗಿ ಸಿಎಂ ಜೊತೆಗಿರುವವರಿಗಾದ್ರೂ ಈ ಒಂದು ಘಟನೆ ಬೆಳಕಿಗೆ ಬಂದಿಲ್ವಾ ಅಂತ ಪ್ರಶ್ನೆ ಮಾಡೋದು ಸಹಜವಾಗಿದೆ. ಕೈಲಾಗದವರು ನಾಮರ್ದರು ಅಂತ ನಗರ್ಲೆ ಗ್ರಾಮದಲ್ಲಿ ಹಾಕಿರೋದಂತೆ. ಅದು ನಂಜನಗೂಡಿನ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ್ದಂತಹ ಈ ಒಂದು ಗ್ರಾಮ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತ ಫ್ಲೆಕ್ಸ್ ಅಳವಡಿಕೆ ಮಾಡಿದ್ದಾರೆ. ಅಂಬೇಡ್ಕರ್ ಪ್ರತಿಮೆಗೆ ಗುದ್ದಲಿ ಪೂಜೆ ನೆರವೇರಿಸಿ 3 ವರ್ಷ ಕಳೆದಿದೆಯಂತೆ ಈ ಒಂದು ಗ್ರಾಮದಲ್ಲಿ. ಇನ್ನೂ ಪ್ರತಿಮೆ ಪೂರ್ಣಗೊಳಿಸಲು ಯಾರೂ ಕೂಡ ಮುಂದಾಗಿಲ್ಲ ಅಂತ ಹೇಳ್ತಿದ್ದಾರೆ. ಇದೇ ಅಂಬೇಡ್ಕರ್ ವಿರುದ್ಧ ವಿವಾದಾತ್ಮಕ ಹೇಳಿಕೆ ನೀಡಿದ್ದಂತಹ ಅಮಿತ್ ಶಾ ವಿರುದ್ಧ ಕಾಂಗ್ರೆಸ್ಸಿಗರು ಮುಗಿಬೀಳ್ತಿದ್ದಾರೆ. ಸಿದ್ದರಾಮಯ್ಯ ಅವರು ಕೂಡ ಮುಗಿಬಿದ್ದಿದ್ರು, ಅಮಿತ್ ಶಾ ವಿರುದ್ಧ ಮಾತನಾಡಿದ್ರು. ಆದ್ರೆ ಅವರ ಕ್ಷೇತ್ರದಲ್ಲೇ ಅಂಬೇಡ್ಕರ್ ಅವರ ಪ್ರತಿಮೆಗೆ ಇನ್ನೂ ಪ್ರತಿಷ್ಠಾಪನೆ ಮಾಡ್ತಾ ಇಲ್ಲ, ಗುದ್ಲಿ ಪೂಜೆ ನೆರವೇರಿಸಿ ಸುಮ್ಮನಾಗಿದ್ದಾರೆ ಅಂದ್ರೆ ಇವರು ಕಾಂಗ್ರೆಸ್ನಲ್ಲಿ ಇದ್ಕೊಂಡು ಅಂಬೇಡ್ಕರ್ ಅವರ ಕುರಿತು ಮಾತನಾಡೋರು ಎಲ್ಲಿ ಹೋದ್ರು ಅಂತ. ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾರೆ, ಆದ್ರೆ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಪ್ರತಿಷ್ಠಾಪನಕ್ಕೆ ಯಾಕೆ ಮುಂದಾಗ್ತಿಲ್ಲ ಅಂತ. ನಾವು ಅಂಬೇಡ್ಕರ್ನ ಪ್ರತಿವಾದಕರು, ಅವರ ಅನುಯಾಯಿಗಳು ಅಂತ ಹೇಳ್ತಾರೆ. ಅಂದ್ರೆ ಜನರ ಮುಂದೆ ಮಾತ್ರ, ವೋಟ್ಗೋಸ್ಕರ ಮಾತ್ರ ಇವರು ಈ ರೀತಿಯಾದಂತ ಹೇಳ್ತಾರ ಅಂತ. ತಮ್ಮ ತವರು ಕ್ಷೇತ್ರದಲ್ಲೇ ಈ ರೀತಿಯಾದಂತಹ ಘಟನೆ ನಡೆದಿರುವಂತದ್ದು. ವರುಣಾ ವಿಧಾನಸಭಾ ಕ್ಷೇತ್ರ ಕಳೆದ ಎಲೆಕ್ಷನ್ ನಲ್ಲಿ ಸಿಎಂ ಇದೇ ಕ್ಷೇತ್ರದಿಂದ ಸ್ಪರ್ಧಿಸಿ ವಿನ್ ಆಗಿ ಈಗ ಸಿಎಂ ಸ್ಥಾನಕ್ಕೂ ಕೂಡ ಏರಿದ್ದಾರೆ, ಸಿಎಂ ಆಗಿದ್ದಾರೆ. ಕರ್ನಾಟಕದ ಸಿಎಂ ಅಂತ ನಾವು ಅವ್ರನ್ನ ಕರಿತೀವಿ. ಆದ್ರೆ ಅವರ ಕ್ಷೇತ್ರದಲ್ಲೇ ಈ ರೀತಿಯಾದಂತಹ ಕಾಂಗ್ರೆಸ್ ಮುಖಂಡರಿಗೆ ನಿಷೇಧ ಅಂತಂದ್ರೆ ನೀವು ನೋಡ್ಲೇಬೇಕಾದಂತಹ ಇದು ಒಂದು ಸ್ಟೋರಿ. ಕೈಲಾಗದವರು ನಾಮರ್ದರು ಅಂತ ಫ್ಲೆಕ್ಸ್ ಅನ್ನ ಅಳವಡಿಕೆ ಮಾಡಿದ್ದಾರೆ ಗ್ರಾಮಸ್ಥರು. ಇದು ಸಿಎಂ ಸಿದ್ದರಾಮಯ್ಯ ಅವರ ಕ್ಷೇತ್ರ, ನಂಜನಗೂಡಿನ ವರುಣಾ ವಿಧಾನಸಭಾ ಕ್ಷೇತ್ರ.
ಸಿಎಂ ತವರು ಕ್ಷೇತ್ರದಲ್ಲೇ ಕಾಂಗ್ರೆಸ್ ಮುಖಂಡರಿಗೆ ನಿಷೇಧವನ್ನ ಹೇರಲಾಗಿದೆ. ನಂಜನಗೂಡಿನಲ್ಲಿ ರಾರಾಜಿಸ್ತಾ ಇದೆ ನಿಷೇಧ ಕುರಿತಂತಹ ಫ್ಲೆಕ್ಸ್ಗಳು. ಕೈಲಾಗದವರು ನಾಮರ್ದರು ಅಂತ ನಗರ್ಲೆ ಗ್ರಾಮದಲ್ಲಿ ಈ ಒಂದು ಫ್ಲೆಕ್ಸ್ ಅನ್ನ ಅಳವಡಿಕೆ ಮಾಡಿದ್ದಾರೆ ನಂಜನಗೂಡಿನ ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ಈ ಕುರಿತಂತೆ ಸಿಎಂ ಅವರ ತವರು ಕ್ಷೇತ್ರದಲ್ಲೇ ಕಾಂಗ್ರೆಸ್ ಮುಖಂಡರಿಗೆ ನಿಷೇಧ ಮಾಡಲಾಗಿದ್ದಾರೆ ಅಂತಂದ್ರೆ ಯಾವ ಮಟ್ಟಕ್ಕಿದೆ ಅಂತ ಇಲ್ಲಿನ ಒಂದು ಪರಿಸ್ಥಿತಿ?
ಖಂಡಿತ ಗಂಗಾ, ನಂಜನಗೂಡು ತಾಲೂಕು ವರುಣಾ ಕ್ಷೇತ್ರ ಅಂದ್ರೆ ವರುಣಾ ಕ್ಷೇತ್ರದಲ್ಲಿ ವ್ಯಾಪ್ತಿಯಲ್ಲಿ ಬರುವಂತ ನಗರ ಗ್ರಾಮದಲ್ಲಿ ಒಂದು ಫ್ಲೆಕ್ಸ್ ಅನ್ನು ಅಳವಡಿಕೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಕಾಂಗ್ರೆಸ್ ಮುಖಂಡರ ವಿರುದ್ಧ ಒಂದು ಫ್ಲೆಕ್ಸ್ ಅನ್ನು ಅಳವಡಿಕೆ ಮಾಡಿದ್ದಾರೆ ಹೇಳ್ಬೋದು.
ಓಕೆ.
ಅಂದ್ರೆ ಕಳೆದ ಒಂದು 3 ವರ್ಷಗಳ ಹಿಂದೆ ಒಂದು ಅಂಬೇಡ್ಕರ್ ಪ್ರತಿಮೆಗೆ ನಿರ್ಮಾಣಕ್ಕೆ ಒಂದು ಗುದ್ದಲಿ ಪೂಜೆ ಮಾಡಿರ್ತಾರೆ. ಆದರೆ ಇಲ್ಲಿವರೆಗೂ ಸಹ ಯಾವುದೇ ಒಂದು ಕೆಲಸ ಕಾಮಗಾರಿಗಳು ಆಗುವುದಿಲ್ಲ. ಜೊತೆಗೆ ಅನುದಾನ ಕೊರತೆ ಅನ್ನುವುದು ಒಂದು ಸಾರ್ವಜನಿಕರ ಒಂದು ಪ್ರಶ್ನೆ ಆಗ್ತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಂಬೇಡ್ಕರ್ ಒಂದು ಪ್ರತಿಮಾ ನಿರ್ಮಾಣ ಮಾಡಕ್ಕೆ ಗೋಸ್ಕರನೇ ಒಂದು ನಿರ್ಮಾಣ ಮಾಡಕ್ಕೆ ಅನುದಾನ ಇಲ್ವಾ, ಅಥವಾ ಅಲ್ಲಿನ ಏನು ಆ ಗ್ರಾಮಕ್ಕೆ ಆಗಬೇಕಾದಂತ ಅಭಿವೃದ್ಧಿ ಕೆಲಸಗಳಿಗೆ ಅನುದಾನ ಹಣಕ್ಕೆ ಅನುದಾನಕ್ಕೆ ಹಣ ಇಲ್ವಾ ಅನ್ನುವುದು ಆ ಒಂದು ಗ್ರಾಮಸ್ಥರ ಒಂದು ಆಕ್ರೋಶವಾಗಿದೆ ಅಂತ ಹೇಳ್ಬೋದು.
ಹ್ಮ್
ಇಲ್ಲಿನ ಜನರು ಏನು ಏನು ಅಲ್ಲಿ ಅಂದರೆ ಇಲ್ಲಿ ಪ್ರತಿನಿಧಿಸುವಂತ ಸಿಎಂ ಕ್ಷೇತ್ರ ಅಂದ್ರೆ ಸಿಎಂ ಅಂದ್ರೆ ಪ್ರತಿನಿಧಿಸುವಂತ ಕಾಂಗ್ರೆಸ್ ಪಕ್ಷದ ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತ ಅಲ್ಲಿ ಅಂದ್ರೆ ಸ್ಥಳೀಯರು ಅಂದ್ರೆ ಯಾರಿದ್ದಾರೆ ಇಲ್ಲಿನ ನಮ್ಮ ಊರಿನ ಏನು ಆ ಗ್ರಾಮದಲ್ಲಿರುವಂತ ಒಂದು ಸ್ಥಳೀಯ ಏನು ಕಾಂಗ್ರೆಸ್ ಇರ್ತಾರೆ, ಅವ್ರು ನಾಮರ್ದರ ಎಂಬುದು ಒಂದು ಅಳವಡಿಕೆಯಲ್ಲಿ ಒಂದು ಹಾಕಿದ್ದಾರೆ ಅಂತ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ಒಂದು ವಿಚಾರವು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಚರ್ಚೆಯ ಗ್ರಾಸವಾಗಿದೆ ಅಂತ ಹೇಳ್ಬೋದು ಗಂಗಾ.
ಒಂದ್ ಕಡೆ ಸಿಎಂ ಸ್ಪರ್ಧಿಸುವಂತಹ ವರುಣಾ ಕ್ಷೇತ್ರ, ಇಲ್ಲಿ ವರುಣ ಅಂತಂದ್ರೆ ಸಿದ್ದರಾಮಯ್ಯ ಅವರು, ಸಿದ್ದರಾಮಯ್ಯ ಅಂದ್ರೆ ವರುಣ ಕ್ಷೇತ್ರ. ಹಾಗೆ ಕಾಂಗ್ರೆಸ್ ಮುಖಂಡರು, ಇಲ್ಲಿ ಕಾಂಗ್ರೆಸ್ ಮುಖಂಡರೇ ಕೆಲಸ ಮಾಡ್ತಾ ಇಲ್ಲ, ಕಾಂಗ್ರೆಸ್ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಲ್ಲ ಅಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ ಸರ್, ಈ ಬಗ್ಗೆ ಹೇಳೋದಾದ್ರೆ?
ಖಂಡಿತ ಯಾಕಂದ್ರೆ ನಾವು ಗಮನಿಸ್ಕೊಳ್ಬೇಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು ಕಡೆ ವಿಪಕ್ಷದ ನಾಯಕರು ಸಹ ಒಂದು ಏನು ಗ್ಯಾರಂಟಿ ಯೋಜನೆಗಳಿಂದ ಅನುದಾನದ ಕೊರತೆ ಇದೆ ಅನ್ನೋ ಒಂದು ವಿಪಕ್ಷ ನಾಯಕರ ಒಂದು ಆರೋಪವಾಗಿದೆ. ಅಥವಾ ಅಲ್ಲಿ ಹಾಕಿದಂತಂದ್ರೆ ಏನು ಮತ ಹಾಕಿದಂತ ಅಂದ್ರೆ ವರುಣ ಕ್ಷೇತ್ರದಲ್ಲಿ ನಗಳೆ ಗ್ರಾಮದ ಮುಖಂಡರು ಒಂದು ಫ್ಲೆಕ್ಸ್ ಅಳವಡಿಕೆ ಒಂದು ವಿಚಾರ ನಾವು ಗಮನಿಸುವಂತ ಸಂದರ್ಭದಲ್ಲಿ ಆ ಗ್ರಾಮದ ಒಂದು ಹೇಳಿಕೆ ಪ್ರಕಾರ ಇಲ್ಲಿ ಅನುದಾನಗಳು ಬಿಡುಗಡೆ ಆಗಿದೆ, ನಮ್ಮ ಗ್ರಾಮಕ್ಕೆ ಅಭಿವೃದ್ಧಿಯ ಕೆಲಸಗಳಿಗೆ ಅನುದಾನದ ಕೊರತೆ ಇದೆಯಾ ಅನ್ನೋ ಒಂದು ನೇರ ಒಂದು ಪ್ರಶ್ನೆ ಇದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಯಾವುದೇ ಒಂದು ಆ ಗ್ರಾಮದ ಅಭಿವೃದ್ಧಿಗೆ ಅನುದಾನದ ಒಂದು ಹೆಚ್ಚು ಅವಶ್ಯಕತೆ, ಜನರ ಒಂದು ಅವಶ್ಯಕತೆ ಅಂದ್ರೆ ಜನರು ಯಾವ ರೀತಿ ಒಂದು ತಮ್ಮ ಗ್ರಾಮದ ಅಭಿವೃದ್ಧಿಗೆ ಒಂದು ಏನು ಆ ಅಭಿವೃದ್ಧಿಗೆ ಒಂದು ಪೂರಕವಾಗಿ ನಮ್ಮ ಗ್ರಾಮಕ್ಕಿಂತ ಒಂದು ಕೆಲಸ ಕಾರ್ಯಗಳನ್ನು ಕೊಡಿ ಅಂತ ನಮ್ಮ ಏನು ಜನರ ಬೇಡಿಕೆ ಇದೆ, ಅದಕ್ಕೋಸ್ಕರ ಒಂದು ಅನುದಾನ ಕೊಡಿ ಅನ್ನುವುದು ಆ ಒಂದು ಗ್ರಾಮಸ್ಥರ ಒಂದು ಅಭಿಪ್ರಾಯವಾಗಿದೆ ಅಂತ ನಾವು ಹೇಳ್ಬೋದು ಗಂಗಾ.
ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಸಿಎಂ ತವರು ಕ್ಷೇತ್ರದಲ್ಲೇ ಕಾಂಗ್ರೆಸ್ ಮುಖಂಡರಿಗೆ ನಿಷೇಧವನ್ನ ಹಾಕಲಾಗಿದೆ. ನಂಜನಗೂಡಿನಲ್ಲಿ ರಾರಾಜಿಸ್ತಾ ಇವೆ ನಿಷೇಧ ಕುರಿತಾದಂತಹ ಫ್ಲೆಕ್ಸ್ಗಳು. ಕೈಲಾಗದವರು ನಾಮರ್ದರು ಅಂತ ನಗರ್ಲೆ ಗ್ರಾಮದಲ್ಲಿ ಈ ಒಂದು ಫ್ಲೆಕ್ಸ್ ಅನ್ನ ಅಳವಡಿಕೆ ಮಾಡಲಾಗಿದೆ. ಇನ್ನ ಈ ಕುರಿತಂತೆ ಹೆಚ್ಚಿನ ಮಾಹಿತಿ, ನಂಜನಗೂಡಿನ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದಂತಹ ಈ ಒಂದು ಕ್ಷೇತ್ರ, ವರುಣಾ ಕ್ಷೇತ್ರ ಅಂತಂದ್ರೆ ಸಿಎಂ ಪ್ರತಿನಿಧಿಸುವಂತಹ ಕ್ಷೇತ್ರ. ಪ್ರತಿ ಸಲ ಬರುವಂತಹ ಚುನಾವಣೆ, ವರ್ಷಕ್ಕೊಮ್ಮೆ 5 ವರ್ಷಕ್ಕೊಮ್ಮೆ ಬರುವಂತಹ ಚುನಾವಣೆಯಲ್ಲಿ ಸ್ಪರ್ಧಿಸುವಂತಹ ಸಿಎಂ ಅವರು ಇದೇ ಕ್ಷೇತ್ರ ವರುಣಾ ಕ್ಷೇತ್ರದಿಂದಲೇ ಸ್ಪರ್ಧೆ ಮಾಡ್ತಾರೆ. ಆದ್ರೆ ವರುಣಾ ಕ್ಷೇತ್ರದಲ್ಲೇ ಈ ರೀತಿಯಾದಂತಹ ಫ್ಲೆಕ್ಸ್ಗಳು ಅಳವಡಿಕೆ ಆಗಿದೆ. ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತ ಕಾರಣಗಳನ್ನ ನೀಡಿ ಫ್ಲೆಕ್ಸ್ ಅಳವಡಿಕೆ ಮಾಡಿದ್ದಾರೆ. ಜೊತೆಗೆ ಅಂಬೇಡ್ಕರ್ ಪ್ರತಿಮೆಗೆ ಗುದ್ದಲಿ ಪೂಜೆ ನೆರವೇರಿಸಿ 3 ವರ್ಷ ಆಯ್ತು, ಇನ್ನು ಕೂಡ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಪೂರ್ಣಗೊಳಿಸೋದಕ್ಕೆ ಆಗ್ತಾ ಇಲ್ಲ, ಇವರು ಮುಂದಾಗಿಲ್ಲ. ಬಾಯ್ ಬಿಟ್ರೆ ನಾವು ಅಂಬೇಡ್ಕರ್ ಪ್ರತಿವಾದಿಗಳು, ಅಂಬೇಡ್ಕರ್ನ ತತ್ವವಾದಿಗಳು, ಅಂಬೇಡ್ಕರ್ ಅವರನ್ನ ಫಾಲೋ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಯಾವಾಗ ಅಂಬೇಡ್ಕರ್ ಅವರ ಪ್ರತಿಮೆ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಕಳೆದ 3 ವರ್ಷ ಆಯ್ತಂತೆ. ಈಗ ಸಿಎಂ, ಪ್ರೆಸೆಂಟ್ ಸಿಎಂ ಇದ್ದಾರೆ, ಸಿಎಂ ಸಿದ್ದರಾಮಯ್ಯ ಅವರು, ಅವ್ರ ಕ್ಷೇತ್ರದಲ್ಲೇ ಇರೋದು. 3 ವರ್ಷದ ಹಿಂದಿನ ಕತೆ ಬೇರೆ ಆಯ್ತು, ಈಗ ಸಿಎಂ ಇದ್ದಾರೆ, ಒಂದು ದಿನದಲ್ಲೇ ಆಗುವಂತಹ ಕೆಲಸ ಅದು. ಇನ್ನು ಆದ್ರೂ ಯಾಕೆ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಮಾಡ್ತಾ ಇಲ್ಲ, ಕೈಯಲ್ಲಿ ಕಾಸಿಲ್ವಾ ಅನ್ನೋದು ಸಹಜವಾಗಿದೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ ಆ 45 ದಿನದಲ್ಲಿ. ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.